Hi, welcome to my channel. ನಾನು ನಿಮ್ಮ ಪಲ್ಲವಿ. ಇವತ್ತು ನಾನು ಚಿಕ್ಕ ಮಕ್ಕಳ ಫೇವ್ರೆಟ್ ಆದಂತಹ ಜೆಲ್ಲಿಯನ್ನು ಹೇಗೆ ಮಾಡೋದಂತ ನಿಮಗೆ ತಿಳಿಸ್ಕೊಡ್ತೀನಿ. ಕೇವಲ 45 ರೂಪಾಯಲ್ಲಿ ನೂರಾರು ಜೆಲ್ಲಿಯನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದೇ ಔಟ್ಸೈಡ್ ತೊಗೊಂಡು ಹೋದರೆ ನೂರಾರು ಜೆಲ್ಲಿಗೆ 500-600 ರೂಪಾಯಿ ಬೀಳುತ್ತೆ. ನಾವು ಮನೆಯಲ್ಲೇ ಈಸಿಯಾಗಿ ನಾವು ಜೆಲ್ಲಿಯನ್ನು ಮಾಡ್ಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ಏನಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಜೆಲ್ಲಿ ಪೌಡ್ರನ್ನು ತೊಗೊಂಡಿದ್ದೀನಿ, ಆರೆಂಜ್ ಫ್ಲೇವರನ್ನು ತೊಗೊಂಡಿದ್ದೀನಿ. ಇದು ದೊಡ್ಡ ದೊಡ್ಡ ಸ್ಟೋರಲ್ಲೆಲ್ಲ ಬರುತ್ತೆ, ಮೋರು, ಡಿ ಮಾರ್ಟಲ್ಲೆಲ್ಲ ಬರುತ್ತೆ. ಅಲ್ಲೆಲ್ಲೂ ಸಿಕ್ಕಿಲ್ಲ ಅಂದರೆ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಸ್ವಲ್ಪ ಚೀಪಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಆನ್ಲೈನಲ್ಲಿ ಅಲ್ಲಿ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಅನ್ನು ತೊಗೊಂಡಿದ್ದೀನಿ. ಇದರೊಳಗೆ 2 ಪಾಕೆಟ್ ಇರುತ್ತೆ. ನೋಡಿ, ಇದೊಂದು ಪ್ಯಾಕೆಟ್ ಇದೆ, ಇಲ್ಲಿ ಒಳಗಿದೆ. ಸೊ ಇವೆರಡನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಕಿ ಫಸ್ಟು ಅಷ್ಟು ಹಾಕ್ಕೋತಾ ಇದ್ದೀನಿ, ಫುಲ್ ಹಾಕ್ಕೋತಾ ಇಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ಇಲ್ಲಾಂದರೆ ಒಂದು ಪಾಕೆಟಲ್ಲಿ ತುಂಬಾ ಆಗಿಬಿಡತ್ತೆ. ಅದಕ್ಕೋಸ್ಕರ ನೋಡಿ, ನಾನು 2 ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಫುಲ್ ಮಿಕ್ಸ್ ಆಗಿದೆ. ಇದಕ್ಕೆ ನಾನು 1 ಕಪ್ಪಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಕೋಲ್ಡ್ ವಾಟರ್ ಬೇಕಾದ್ರೂ ಹಾಕ್ಬೋದು, ಬಿಸಿ ನೀರು ಕೂಡ ಹಾಕ್ಬೋದು.
ನಾನಿಲ್ಲಿ ಕೋಲ್ಡ್ ವಾಟರನ್ನು ಹಾಕ್ಕೋತಾ ಇದ್ದೀನಿ. ನೀವು ಹಾಟ್ ವಾಟರ್ ಹಾಕೋದ್ರು ಒಂದೇ, ಕೋಲ್ಡ್ ವಾಟರ್ ಹಾಕೋದು ಒಂದೇ ಆಗಿರುತ್ತೆ. ಅಲ್ಲಿ ಪಾಕೆಟಲ್ಲಿ ಬರೆದಿರತ್ತೆ ಎಷ್ಟಕ್ಕೆ ಎಷ್ಟು ಲೀಟ್ರ್ ಅಂತ ನೀರು ಹಾಕಬೇಕು ಅಂತ. ಫುಲ್ ಹಾಕೋದಾದರೆ ನೀವು ಅಷ್ಟು ಪೌಡ್ರನ್ನು ತೊಗೋತೀರಾ ಅಂದರೆ ಅದಕ್ಕೆ ನಾವು ಅರ್ಧ ಲೀಟ್ರ್ ನೀರನ್ನು ಹಾಕಬೇಕು. ಇಲ್ಲಿ ನಾನು ಸ್ವಲ್ಪ ತೊಗೊಂಡಿರೋದ್ರಿಂದ ಒಂದು ಲೋಟ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿದ ನಂತರ ನಾನು ಒಲೆ ಮೇಲೆ ಇಟ್ಟು ಒಂದು ಕುದಿ ಬರುವ ತನಕ ನಾನು ಇದನ್ನು ಕಾಯಿಸ್ಕೊತಾ ಇದ್ದೀನಿ. ಈ ಥರ ಕಾಯಿಸೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ಆರೆಂಜ್ ಫ್ಲೇವರ್ ಇರೋದ್ರಿಂದ ಆರೆಂಜ್ ಕಲರ್ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ, ಸಖತ್ತಾಗಿ ಕಾಣ್ತಾ ಇದೆ.
ಈ ಜೆಲ್ಲಿ ಮಾಡಲಿಕ್ಕೆ ನಾವು ಫ್ರಿಜ್ಜೆಲ್ಲ ಯೂಸ್ ಮಾಡೋದು ಬೇಕಾಗಿಲ್ಲ. ಇದ್ದರೂ ಓಕೆ, ಇಲ್ಲ ಅಂದರೂ ಓಕೆ. ನಮ್ಮ ಮನೇಲೇನು ಫ್ರಿಜ್ ಇಲ್ಲ, ಸೊ ಫ್ರಿಜ್ ಇಲ್ಲದೇ ಕೂಡ ನಾನು ಮಾಡ್ತಾಯಿದ್ದೀನಿ.
ನೀವು ಸಕ್ಕರೆ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು, ನಿಮಗೆ ತುಂಬ ಸ್ವೀಟ್ ಬೇಕು ಅಂತ ಇದ್ದರೆ. ಇಲ್ಲಾಂದರೆ ಆ ಪೌಡ್ರಲ್ಲೇ ಇರುತ್ತೆ.
ಇದರಲ್ಲಿ ನಿಮಗೆ strawberry, pineapple, lemon, mango, cherry, blueberry, lychee, green apple ಅವೆಲ್ಲ ಫ್ಲೇವರ್ ಸಿಗತ್ತೆ ಇದರಲ್ಲಿ. ಅತಿ ಆದರೆ ಅಮೃತನೂ ವಿಷ ಆಗುತ್ತೆ. ಸೊ ಯಾವಾಗೂ ಅಪರೂಪಕ್ಕೆ ಒಂದೊಂದು ದಿನ ಮಾಡಿಕೊಂಡು ತಿನ್ಬೋದು. ನೋಡಿ, ದಪ್ಪ ಆಗ್ತಾಯಿದೆ. ಸರಿಯಾಗಿ ಒಂದು ಕುದಿ ಬಂದ ತಕ್ಷಣ ನಾವು ಆಫ್ ಮಾಡಬೇಕು. ನೋಡಿ, ಇಷ್ಟ ಆದ ಕೂಡಲೇ ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಆಫ್ ಮಾಡಿದ್ದೀನಿ. ನೋಡಿ, ನಾನೊಂದು ಬೌಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಆಯಿಲ್ ಆಗಲಿ ಇರ್ಬೋದು, ಗೀ ಆಗಿರಲಿ, ಏನನ್ನು ನಾನು ಸವರ್ಕೊಂಡಿಲ್ಲ. ನೀವು ಗ್ಲಾಸನ್ನು ಬೇಕಾದರೂ ತೊಗೋಬೋದು, ನಾನು ಸ್ಟೀಲಿಂದ ತೊಗೊಂಡಿದ್ದೀನಿ. ಇದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನೀವು ಪ್ಲೇಟಲ್ಲಿ ಬೇಕಾದರೂ ಹಾಕ್ಬೋದು. ನೋಡಿ, ಹಾಕಿದ್ದೀನಿ. ಇದು ಇವಾಗ ಸೆಟ್ ಆಗಬೇಕು. ಬಿಸಿ ಇದೆ, ತಣ್ಣ ಆದಮೇಲೆ ಸೆಟ್ ಆಗುತ್ತೆ. ನೀವು ಫ್ರಿಜ್ಜಲ್ಲಿಟ್ಟರೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ. ನೀವು ಹಾಗೆ ಇಟ್ಟರೆ 1 ಅವರ್ ಈಗ ಇಡಬೇಕು. ಇದನ್ನು ನಾನು ತಣಿಲಿಕ್ಕೆ ಇಡ್ತಾಯಿದ್ದೀನಿ. 1 ಅವರ್ ಆದಮೇಲೆ ಯಾವ ಥರ ಬಂದಿದೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಸುಮಾರು 1 ಗಂಟೆ ಆಯಿತು. ಜೆಲ್ಲಿ ಯಾವ ಥರ ಬಂದಿದೆ ಅಂತ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಹಿಂಗೆ ಮಾಡ್ರು ಬೀಳಲ್ಲ. ನೋಡಿ, ಬೀಳಲ್ಲ, ಅಷ್ಟು ಗಟ್ಟಿಯಾಗಿದೆ. ಇದನ್ನು ನಾನು ಡಬ್ ಮಾಡ್ತೀನಿ. ನೋಡಿ, ಸೈಡೆಲ್ಲ ಒಂಚೂರು ಬಿಡಿಸ್ಕೊಂಡಿದ್ದೀನಿ ನಾನು. ಇವಾಗ ಡಬ್ ಮಾಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಸಖತ್ತಾಗಿ ಬಂದಿದೆ. ಸೊ ಮನೇಲಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸಖತ್ತಾಗಿ ಬಂದಿದೆ. ವಾವ್, ಎಷ್ಟು ಚೆನ್ನಾಗಿ ಜಾರತ್ತೆ ಅಂತ ನೋಡ್ಬೋದು. ಸಖತ್ ಸಾಫ್ಟಾಗಿ ಬಂದಿದೆ ನೋಡಿ. ಬಿಟ್ಟರೆ ಒಳ್ಳೊಳ್ಳು ಹೋಗುತ್ತೆ. ಸಖತ್ತಾಗಿ ಬಂದಿದೆ ಅಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.